ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸುಳ್ಯ ತಾಲೂಕು ಆಟೋರಿಕ್ಷಾ ಚಾಲಕ ಸಂಘ ಸುಳ್ಯ ದಕ್ಷಿಣ ಕನ್ನಡ ಬಿಎಂಎಸ್ ಸಂಯೋಗದಲ್ಲಿ ಮಹಾಸಭೆ ಆಯೋಜಿಸಲಾಗಿತ್ತು. ಈ ಸಭೆಯಲ್ಲಿ ಬಿಎಂಎಸ್ ಆಟೋ ಚಾಲಕರ ಸಂಘ ಸ್ಥಾಪಕರೂ ಆದ ಪ್ರಕಾಶ್ ಅಧ್ಯಕ್ಷರು, ಗೋಪಾಲ್ ಕೃಷ್ಣ ಭಟ್ ಸ್ಥಾಪಕ ಅಧ್ಯಕ್ಷರು ಮತ್ತು ನಾರಾಯಣ ಕಾರ್ಯದರ್ಶಿ, ಸುಂದರ್ ಸ್ಥಾಪಕ ಕಾರ್ಯದರ್ಶಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದು, ಸುಬ್ರಹ್ಮಣ್ಯದ ಘಟಕದಿಂದ ಆಟೋ ಚಾಲಕರು ಸೇರಿಕೊಂಡು ಚರ್ಚಿಸಿ ಘಟಕದ ನೂತನ ಪದಾಧಿಕಾರಿಗಳ ಆಯ್ಕೆಯನ್ನು ಮಾಡಲಾಯಿತು.
ಇರ್ತಕ್ಕಂಥ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಸುಬ್ಬಪ್ಪ ಗೋಕುಂದರವರೇ, ಹಾಗೂ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಗಿರಿಧರ ಉಸೂನಿ ಅವರೇ ಹಾಗೂ ಕಾರ್ಯದರ್ಶಿಯಾಗಿರ್ತಕ್ಕಂಥ ಅಜಿತ್ ಕಲ್ಲಾಜೆ ಅವರೇ, ಕಳೆದ 15 ವರ್ಷಗಳಿಂದ ಸಂಘ ಪ್ರಾರಂಭವಾದಾಗ ನಾನು ಬಂದಿದ್ದೆ, ಪ್ರಧಾನ ಕಾರ್ಯದರ್ಶಿ ಆಗಿದ್ದೆ ನಾನು. ಯತೀಶ್ ಅವರು ನಮ್ಮ ಹತ್ರ ನಮಗೆ ಫೋನ್ ಮಾಡಿ, ತುಂಬ ಆಗ ಗೊಂದಲ ಇತ್ತು ಸ್ವಲ್ಪ ಅವರಿಗೆ. ಆ ಟೈಮಿಗೆ ಬೇಕಾಗುವಂತಹ ಅಧ್ಯಕ್ಷರನ್ನು ಮಾಡಿ ನಾವು ಆ ಟೈಮಲ್ಲಿ ಇದ್ದೆ ನಾನು 15 ವರ್ಷ ಮೊದಲು. ಈಗ ವಾಪಸ್ ಪ್ರಧಾನ ಕಾರ್ಯದರ್ಶಿ ಆಗಿದ್ದೇನೆ. ಉತ್ತಮ ರೀತಿಯಲ್ಲಿ ನಮ್ಮ ಸುಬ್ರಹ್ಮಣ್ಯ ಘಟಕ ಅಂತ ಹೇಳಿದ್ರೆ ನಮಗೆ ತುಂಬಾ ಖುಷಿ, ಅವತ್ತಲೇ ಖುಷಿ ನಮಗೆ. ಆದಷ್ಟು ಬೇಗ ನಾವು ಆ ರೀತಿಯಲ್ಲಿ ನಮ್ಮ ಅಧ್ಯಕ್ಷರು ಉತ್ತಮ ರೀತಿಯಲ್ಲಿ ಸ್ಪಂದನೆ ಕೊಡ್ತಾರೆ, ನಾನು ಕೂಡ ಕೊಡ್ತೇನೆ. ಇನ್ನು ಮುಂದೆ ಉತ್ತಮ ರೀತಿಯಲ್ಲಿ ನಿಮಗೆ ಯಾವುದೆಲ್ಲ ಬೇಕು ಅದೆಲ್ಲ ಕೊಡ್ತೇನೆ. ಅದೇ ರೀತಿಯಲ್ಲಿ 3 ತಿಂಗಳಿಗೊಮ್ಮೆ ನಾವು ತಾಲೂಕು ಸಂಘಟನೆಯಿಂದ ಮೀಟಿಂಗ್ ಮಾಡ್ತೇವೆ ನಾವು. ಯಾಕಂತ ಹೇಳಿದ್ರೆ 3 ತಿಂಗಳ ಘಟಕಗಳ ಮೀಟಿಂಗ್ ಅನ್ನು ಮಾಡ್ತೇವೆ, ಆಗ ನೀವು ಬರಬೇಕು. ಅದೇ ರೀತಿ ಕ್ರಿಕೆಟ್ ಪಂದ್ಯಾಟಗಳಾಗ್ತವೆ, ಕ್ರಿಕೆಟ್ ಪಂದ್ಯಾಟಗಳಲ್ಲಿ ನೀವು ತಂಡವನ್ನು ಕೊಡಬೇಕು. ಆ ತುರ್ತು ಸಂದರ್ಭದಲ್ಲಿ ನಾವು ರಿಕ್ಷಾ ಚಾಲಕರಿಗೆ ಯಾವ ರೀತಿಯಲ್ಲಿ ತೊಂದರೆಗಳಾಗ್ತವೆ ಅಂತ ಗೊತ್ತಾಗುದಿಲ್ಲ. ಆ ಸಂದರ್ಭದಲ್ಲಿ ಎಲ್ಲ ಘಟಕಗಳು ನಿಮ್ಮ ಸುಬ್ರಹ್ಮಣ್ಯ ಘಟಕಗಳಿಂದ ಬಂದು ನಾವು ತಾಲೂಕು ಮಟ್ಟದಲ್ಲಿ ಪ್ರತಿಭಟನೆ ಮಾಡುವಾಗ ನೀವು ಸೇರಿಕೊಳ್ಬೇಕು. ಅದಕ್ಕೆ ಬೇಕಾಗಿ ನಾವು ಬಿಡಿ ಬಿಡಿಯಾಗಿರಬಾರ್ದು. ಎಲ್ಲ ತಾಲೂಕು ಸಂಘಟನೆ ಒಟ್ಟಾಗಿ ನಾವು ಕೆಲಸ ಮಾಡಿದರೆ ಮಾತ್ರ ನಮಗೆ ಶಕ್ತಿ ಬರ್ತದೆ, ಇಲ್ಲದ್ರೆ ಕಷ್ಟ. ಆಟೋ ಚಾಲಕರನ್ನು ನಾವು ಕೇಳುವವರಿಲ್ಲ ಯಾರು ಸಮೇತ. ನಾವು ಒಂದು ರಾಜಕೀಯದ ಹಿಂದೆ ಹೋಗ್ತಿದ್ದೆವು ನಾವು ಮೊದಲೆಲ್ಲ. ಅದರ ನಂತರ 1998ನೇ ಇಸ್ವಿಯಲ್ಲಿ ಗೋಪಾಲಕೃಷ್ಣ ಭಟ್ರು ಅವರು ಒಂದು ಪಕ್ಷದ ಹಿಂದೆ ಹೋಗ್ತಿದ್ದಂತಹ ಸಂಘಟನೆಯನ್ನು ಆಟೋ ಚಾಲಕರ ಹಿಂದೆ ಹೋಗುವ ಹಾಗೆ ಮಾಡಿದ್ದಾರೆ. ನಮ್ಮ ಸ್ವಾಭಿಮಾನವಾಗಿ ನಾವು ಬದುಕುವ ರೀತಿಯಲ್ಲಿ ಗೋಪಾಲಕೃಷ್ಣ ಭಟ್ರವರು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಾವು ಮಹಾಸಭೆಗಳನ್ನು ನಾವು ಬೇರೆ ಕಡೆಯಲ್ಲ ಮಾಡ್ತಿದ್ದೆವು. ಇದೇ ರೀತಿ ಯಾರು ರಿಕ್ವೆಸ್ಟ್ ಮಾಡುದು, ಬಾಡಿಗೆ ದೊತ್ತನಂತೆ ನೀವು ಮಾಡ್ಲಿ ಹೀಗೆ ಅಂತ ಹೇಳ್ತಿದ್ರು. ಸ್ವಾಭಿಮಾನದಲ್ಲಿ ನಾವೊಂದು ಕಟ್ಟಡವನ್ನು ಕಟ್ಟಿದ್ದೇವೆ. ಆ ಕಟ್ಟಡದಲ್ಲಿ ಮಹಾಸಭೆ ಆಗುವಂತ ನಮ್ಮ ಗೋಪಾಲಕೃಷ್ಣ ಭಟ್ರವರು ಮಾಡಿದ್ದಾರೆ. ಅದೇ ರೀತಿ ನಮಗೆ ಅದಕ್ಕೆ ಟ್ಯಾಕ್ಸ್ ಕಟ್ಟಲಿಕ್ಕೆಲ್ಲ ಬರ್ತದೆ, ತುಂಬಾ ಟ್ಯಾಕ್ಸ್ ಕಟ್ಟಲಿಕ್ಕೆ, ಮತ್ತೆ ಬೇರೆ ನೀರಿನ ಬಿಲ್ಲು, ಕರೆಂಟ್ ಬಿಲ್ ಎಲ್ಲ ಸಾಮಾನ್ಯ ಬರ್ತದೆ. ಅದಕ್ಕೆ ನಾವು ಹೊಸ ಸದಸ್ಯರಿಂದ ನಾವು ಸಾಮಾನ್ಯವಾಗಿ ಹೊಸ ಸದಸ್ಯರು ಎಂಟ್ರಿ ಆಗುವಾಗ 1,000 ರೂಪಾಯಿ ನಾವು ಅದನ್ನ ತಗೊಳ್ತೇವೆ ನಾವು. ಯಾಕಂತ ಹೇಳಿದ್ರೆ ಕಳೆದ ನಾವು ಫಸ್ಟ್ 98ರಲ್ಲಿ ಬರುವಾಗ ನಾವು ಸಹ ಸದಸ್ಯತನ ಶುಲ್ಕ ಕೊಟ್ಟೆ ಬಂದು ನಾನು 300 ರೂಪಾಯಿ ಕೊಡ್ತಿದ್ದೆ. ಹೊಸ ಸದಸ್ಯರಾಗಬೇಕಾದ್ರೆ 300 ರೂಪಾಯಿ, 120 ರೂಪಾಯಿ ಮತ್ತೆ ಬೇರೆ. ಆ 300 ರೂಪಾಯಿ ನಮ್ಮ ಸಂಘದ ಬೇರೆ ಕೆಲಸಗಳಿಗೆಲ್ಲ ಯೂಸ್ ಆಗ್ತಿತ್ತು. 120 ರೂಪಾಯಲ್ಲಿ ಸಾಮಾನ್ಯವಾಗಿ ನಮಗೆ ಎಂತ ಆಗ್ತಾ ಇಲ್ಲ ಇದು. ಈಗ ಸದಸ್ಯತನವನ್ನು 200 ರೂಪಾಯಿ ಮಾಡಿದ್ದೇವೆ ನಾವು ಸಾಮಾನ್ಯವಾಗಿ. ಆಗ ಕಟ್ಟಡಕ್ಕೆ ಸ್ವಲ್ಪ ಕಟ್ಟಲಿಕ್ಕೆ ಅದಕ್ಕೆಲ್ಲ ಉಂಟು. ಆದ ಕಾರಣ 1,000 ರೂಪಾಯಿ ನಾವು ತಗೊಳ್ತಿದ್ದೇವೆ ನಾವು ಈಗ ಸಾಮಾನ್ಯವಾಗಿ. ಆ ಸ್ವಾಭಿಮಾನದಲ್ಲಿ ಯಾರು ರಾಜಕೀಯದಿಂದ ಹೋಗದೆ ಸ್ವಾಭಿಮಾನದಲ್ಲಿ ಬದುಕಬೇಕು ಅಂತೇಳಿ ಗೋಪಾಲಕೃಷ್ಣ ಭಟ್ರವರು ಮಾಡಿದ್ದಾರೆ. ಆದ ಕಾರಣ ಇನ್ನೂ ಉತ್ತಮ ರೀತಿಯಲ್ಲಿ ಈ ಘಟಕವು ಕೆಲಸ ಮಾಡಬೇಕು.
ನಿಮ್ಮೆಲ್ಲರ ಸಹಕಾರ ಬೇಕು. ತಾಲೂಕು ಸಂಘಟನೆಯ ಸಂಪೂರ್ಣ ಸಹಕಾರ ನಿಮಗೆ ಕೊಡುತ್ತದೆ. ಇಷ್ಟು ಹೇಳಿ ನನ್ನ ಈ
ಕಳೆದ 15 ವರ್ಷಗಳ ಹಿಂದೆ ಪ್ರಾರಂಭಗೊಂಡ ಸಂಘಟನೆ ಪ್ರಾರಂಭದಲ್ಲಿ ಯತೀಶ್ ಅಧ್ಯಕ್ಷತೆ ವಹಿಸಿ ಕಾರ್ಯಪ್ರಯುಕ್ತ ಕಾರ್ಯ ನಡೆಸುತ್ತಾ ಬಂದಿದೆ. 2025-26ನೇ ಸಾಲಿನಲ್ಲಿ ಬಿಎಂಎಸ್ ಸುಬ್ರಹ್ಮಣ್ಯ ಘಟಕದ ಪದಾಧಿಕಾರಿಗಳು ಆಯ್ಕೆ. ಗೌರವ ಅಧ್ಯಕ್ಷರು ಗಿರಿಧರ್ ಹೊಸೋಲಿಕೆ, ಅಧ್ಯಕ್ಷರಾಗಿ ಸುಬ್ಬಪ್ಪ ಕುಲ್ಕುಂದ್, ಉಪಾಧ್ಯಕ್ಷರಾಗಿ ಯೋಗೇಶ್ ಕೈಕಂಬ, ಕಾರ್ಯದರ್ಶಿಗಳಾಗಿ ಅಜಿತ್ ಕಲ್ಲಾಜೆ, ಸಹ ಕಾರ್ಯದರ್ಶಿಯಾಗಿ ಕಾರ್ತಿಕ್ ಪರಮಲೆ, ಸಂಘಟನಾ ಕಾರ್ಯದರ್ಶಿಯಾಗಿ ದಿವಾಕರ್ ಪರ್ವತಮುಖಿ, ಕೋಶಾಧಿಕಾರಿಯಾಗಿ ಜಯಪ್ರಕಾಶ್, ಸಂಚಾಲಕರಾಗಿ ಯಶೋಧರ್, ಚಂದ್ರಶೇಖರ್ ಪಾರ್ವತಮುಖಿ ಮತ್ತು ವಿಕಾಸ್ ಕುಲ್ಕುಂದ, ಗಗನ್, ಮಣಿಕಂಠ ಆಯ್ಕೆ ಮಾಡಲಾಯಿತು. ಈ ಸಭೆಯಲ್ಲಿ ಬಿಎಂಎಸ್ ಆಟೋ ಚಾಲಕರ ಸಂಘದ ವಾರ್ಷಿಕ ವರದಿಯನ್ನು ವಿವರವಾಗಿ ತಿಳಿಸಿದರು.
ಕ್ಷೇತ್ರದ ಅಧಿಪತಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ವನದುರ್ಗ ದೇವಿಯನ್ನು ಮನಸಾರೆ ನೆನೆಯುತ್ತಾ, ಪೂರ್ವದಲ್ಲಿ ಕುಮಾರ ಪರ್ವತ, ಸುತ್ತಲೂ ಹಸಿರಿನ ಕಾನನ, ಜುಳು ಜುಳು ಹರಿಯುವ ದರ್ಪಣತೀರ್ಥ ನದಿಯ ತಟದಲ್ಲಿರುವ ಇತಿಹಾಸ ಪ್ರಸಿದ್ಧ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಪುಣ್ಯಭೂಮಿಯಲ್ಲಿ ಶ್ರಮವೇ ಆರಾಧನೆ ಎಂಬ ಧ್ಯೇಯ ವಾಕ್ಯದೊಂದಿಗೆ ಬೆಳೆದು ಬಂದ ಪುಟ್ಟ ಸಂಘಟನೆಯೇ ಸುಳ್ಯ ತಾಲೂಕು ಆಟೋ ಚಾಲಕರ ಸಂಘ ರಿಜಿಸ್ಟರ್ಡ್ ಸುಳ್ಯ ಬಿಎಂಎಸ್ ಸಂಯೋಜಿತ ಸುಬ್ರಹ್ಮಣ್ಯ ಘಟಕ. ಇದರ ವಾರ್ಷಿಕ ವರದಿಯನ್ನು ತಮ್ಮ ಮುಂದೆ ವಾಚಿಸಲು ಸಂತೋಷ ಪಡುತ್ತೇನೆ. ಪ್ರಥಮ ಬಾರಿ ಯತೀಶ್ ಇವರ ಅಧ್ಯಕ್ಷತೆಯಲ್ಲಿ ಪ್ರಾರಂಭವಾದ ಸಂಘಟನೆ ಹಲವಾರು ಸೇವಾ ಕಾರ್ಯ, ಧಾರ್ಮಿಕ ಹಾಗೂ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನೀಡುತ್ತಾ ಬಂದಿದೆ. 2024-25ನೇ ಸಾಲಿನಲ್ಲಿ ಸಂಘದ ಚಟುವಟಿಕೆಗಳು: 1, ಮಾರಿಯಮ್ಮ ದೇವಸ್ಥಾನ ಮತ್ತು ವಿಷ್ಣುಮೂರ್ತಿ ಒತ್ತೆಕೋಲಕ್ಕೆ ಸಂಘದ ವತಿಯಿಂದ ಸಹಾಯಧನ ನೀಡಲಾಯಿತು. 2, ಅಯ್ಯಪ್ಪ ದೀಪೋತ್ಸವ ಸಂದರ್ಭದಲ್ಲಿ ಸಹಾಯಧನ ನೀಡಲಾಯಿತು. 3, ಶ್ರೀ ಬಸವೇಶ್ವರ ದೇವಸ್ಥಾನ ಕುಲ್ಕುಂದ ಕಾರ್ತಿಕ ದೀಪೋತ್ಸವ ಸಂದರ್ಭದಲ್ಲಿ ಫಲಹಾರ ವ್ಯವಸ್ಥೆ ಸಂಘದ ವತಿಯಿಂದ ಮಾಡಲಾಯಿತು. 4, ಸುಬ್ರಹ್ಮಣ್ಯ ಷಷ್ಠಿ ಸಂದರ್ಭದಲ್ಲಿ ಸ್ವಯಂ ಸೇವಕರಾಗಿ ಸದಸ್ಯರು ಭಾಗವಹಿಸಿರುತ್ತೇವೆ. 5, ನಮ್ಮ ಸಂಘದ ಸದಸ್ಯರಾದ ಕಿರಣ್ ಪೈಲಾಜೆ ಸುಬ್ರಹ್ಮಣ್ಯ ಐನಕಿರು ಪ್ರಾಥಮಿಕ ಸಹಕಾರಿ ಸಂಘದ ಸದಸ್ಯರಾಗಿ ಆಯ್ಕೆಯಾಗಿರುತ್ತಾರೆ. 6, ಸಂಘದ ಆರು ಸದಸ್ಯರು ರಕ್ತದಾನ ಮಾಡಿರುತ್ತಾರೆ. 7, ನಮ್ಮ ಸಂಘದ ಐದು ಜನ ಸದಸ್ಯರು ಅಯೋಧ್ಯ, ಪ್ರಯಾಗ್ರಾಜ್, ಇನ್ನೂ ಅನೇಕ ಪುಣ್ಯಕ್ಷೇತ್ರಗಳಿಗೆ ಭೇಟಿ ನೀಡಿರುತ್ತಾರೆ. 8, ಪ್ರತಿ ವರ್ಷ ಸಾರ್ವಜನಿಕ ಶನಿ ಪೂಜೆಯನ್ನು ಬಹಳ ವಿಜೃಂಭಣೆಯಿಂದ ನಡೆಸುತ್ತಾ ಬಂದಿರುತ್ತೇವೆ. 9, ಸಂಘದ ನೂತನ ಸದಸ್ಯರಿಗೆ ಟಿ ಶರ್ಟ್ ನೀಡಲಾಯಿತು. 10, ಸಂಘದ ಸದಸ್ಯ ಸದಾಶಿವ ಎಂಬವರಿಗೆ ಆಟೋ ಅಪಘಾತ ಸಂದರ್ಭದಲ್ಲಿ ರು 5,000 ಸಹಾಯಧನ ನೀಡಲಾಯಿತು. 2025-26ನೇ ಸಾಲಿನಲ್ಲಿ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದು, ಸಂಘದ ಸದಸ್ಯರು ಬಹಳ ಉತ್ಸಾಹದಿಂದ ಭಾಗವಹಿಸಿರುತ್ತಾರೆ. 2025-26ನೇ ಸಾಲಿನ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಿದ್ದು, ತಾಲೂಕು ಅಧ್ಯಕ್ಷರ ಮುಖಾಂತರ ಘೋಷಣೆ ಆಗಲಿಕ್ಕಿದೆ. ಇನ್ನು ಮುಂದೆಯೂ ಸಂಘದ ಚಟುವಟಿಕೆಗಳು ನಿರಂತರ ನಿರಂತರ ಮುಂದುವರಿಯಲಿ. ಸಂಘದ ಸರ್ವ ಸದಸ್ಯರ ಪ್ರೋತ್ಸಾಹ, ದೇವರ ಆಶೀರ್ವಾದ ಸದಾ ಇರಲಿ ಎಂದು ಕೇಳಿಕೊಳ್ಳುತ್ತಾ ವರದಿಗೆ ವಿರಾಮ ಹೇಳುತ್ತಿದ್ದೇನೆ. ವರದಿಯಲ್ಲಿ ಯಾವುದಾದರೂ ವಿಷಯ ಪ್ರಸ್ತಾಪಿಸುವ ಬಾಕಿ ಆಗಿದ್ದರೆ ಕ್ಷಮಿಸಿ.
ಒಳ್ಳೆಯ ಮಾತು. ಅವರು ಮೊದಲು ಕೂಡ ನಮ್ಮ ಶನಿ ಪೂಜೆಗೆ ನಾವು ಕರೆದಿದ್ದೇವೆ ಅವರನ್ನು. ಇಲ್ಲಿಗೆ ಬರುವುದಲ್ಲದೆ ಶನಿ ಪೂಜೆಗೆ ಬಂದು ಅವರದ್ದು ತುಂಬ ಅವರೊಂದು ಒಳ್ಳೆಯ ಹಿತವಚನ ನುಡಿ ಮಾತಾಡಿದ್ದಾರೆ. ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ನಾವೆಲ್ಲರೂ ಅಷ್ಟೇ, ಆಗ ಆಟೋ ಚಾಲಕರೇ, ಮಾಲಕರೇ ಹೌದು, ಆದರೆ ನಾವು ಚಾಲಕರಾಗಿ ಇರುವ ಅಲ್ಲ, ಚಾಲಕರಾಗಿ ಒಳ್ಳೆ ಸಂಘಟನೆಯಿಂದ ಇರುವ. ನಮ್ಮಲ್ಲಿ ಅಂದರೆ ಸುಬ್ರಹ್ಮಣ್ಯದಲ್ಲಿ ಕೆಲವೊಂದು ಇದಿದೆ, ನಿಯತ್ತಿದೆ. ನಿಯತ್ತಿನಿಂದ ನಾವು ವರ್ತಿಸುವ ಒಂದು ಏನಂದ್ರೆ, ಒಂದು ಬಾಡಿಗೆ ಮಾಡುವಾಗ ಬಾಡಿಗೆಯಲ್ಲಿ ಬರೀ ಒಂದು ರೈಲಿಗೆ ಹೋಗುವಾಗ ಅಥವಾ ಸ್ವಲ್ಪ ಲಾಂಗ್ ಹೋಗುವಾಗ ಅವರ ಬ್ಯಾಗನ್ನು ಎತ್ತಿ ನಾವು ನಮ್ಮ ರಿಕ್ಷಾಕ್ಕೆ ತುಂಬಿಸ್ಕೊಳ್ಳೋದು, ನಾವೇ ಎತ್ತಿ ಅದೆಲ್ಲ ಮಾಡಬಾರ್ದು. ಅದಕ್ಕಿಂತ ನಾವು ಒಂದು ಸೊಸೈಟಿಯಿಂದ ಅಕ್ಕಿ ತಗೊಂಡು ಹೋಗುವಾಗ ಅಕ್ಕಿಯನ್ನು ಕೂಡ ಮೂಟೆ ನಾವೇ ತಗೊಂಡೋಗಿ ಆ ಗಾಡಿಯಲ್ಲಿ ಇಡ್ಬೇಕು. ಅವ್ರು ನೋಡ್ಕೊಳ್ಬೇಕು, ವಯಸ್ಸಾದವರು ಬಂದಿರ್ತಾರೆ. ಅದಕ್ಕೆಲ್ಲ ನಾವೆಲ್ಲ ಹೆಚ್ಚಿನ ಸ್ಪಂದಿಸಬೇಕು. ಹಾಗೆಂದರೆ ದೂರದಲ್ಲ, ಆ ಥರ ಎಲ್ಲ ಮಾಡಬೇಕು. ಮತ್ತೆ ಹಿರಿಯರಿಗೆ ತುಂಬ ಮರ್ಯಾದೆ ಕೊಡಿ ಮಾತಾಡುವಾಗ. ಇಲ್ಲಿ ಸಂಘಟನೆ ನಮ್ಮ ಇದರಲ್ಲಿ ಪದಾಧಿಕಾರಿಗಳೆಲ್ಲ ಇದ್ದಾರೆ, ಅವರಿಗೆ ಮರ್ಯಾದೆ ಕೊಡಿ. ಯಾಕಂತ ಹೇಳಿದ್ರೆ ನೀವು ನೀವು ಗಲಾಟೆ ಮಾಡ್ಕೊಳ್ಬಾರ್ದು. ಅವ್ರ ಹತ್ರ ಏನೇ ಕಂಪ್ಲೇಂಟ್ ಬಂದಿದ್ರು ಅವ್ರ ಹತ್ರ ನೀವು ಅದನ್ನು ಹೇಳಿ. ಆವಾಗ ನಮ್ಮೊಳಗೆ ಒಗ್ಗಟ್ಟಾಗಿರ್ತದೆ ನಮ್ಮ ಇದು.
ಇದೇ ಸಂದರ್ಭದಲ್ಲಿ ಸುಬ್ರಹ್ಮಣ್ಯದ ಬಿಎಂಎಸ್ ಆಟೋ ಚಾಲಕರ ಸಂಘದ ಆಟೋ ಚಾಲಕರು ಉಪಸ್ಥಿತರಿದ್ದರು.